D C C bank ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೇಡಮ್, ಚಂದ್ರರಾಜ್ ಹಟ್ಟಿಹೊಳಿ ಏಕಾಏಕಿ ಹಿಂದ್ ತಗೊಂಡ್ರು ಯಾಕೆ ಅಂತ ಹೇಳಿ ಗೊತ್ತಾಗಲ್ಲ.
ನಾನು ಮುಂಚೆನೂ ಕೂಡ ತಮಗೊಂದು ಮಾತು ಹೇಳಿದೆ, ತಾವು ಕೇಳಿದಾಗ ಚನ್ನರಾಜ್ ಹಟ್ಟಿಹೊಳಿಯವರು ಒಬ್ಬ ಎಮ್ ಎಲ್ ಸಿ ಇದ್ದಾರೆ, ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಅವರು ತಮ್ಮ ಡಿಸಿಷನ್ ತಗೊಳ್ಳಿಕ್ಕೆ ಅವರು ಸ್ವತಂತ್ರರು ಅಂತ ತಾವು ಮುಂಚೆನೆ ತಮಗೆಲ್ಲರಿಗೂ ಹೇಳಿದ್ದೆ.
ನಾವು ಕೇಳ್ತಾ ಇರೋದು ಇಲ್ಲಿ ಗೆದ್ದವ್ರು ಯಾರು, ಸೋತವ್ರು ಯಾರು ಅಂತೇಳಿ.
ನನಗೆ ಸೋತವ್ರೂ ಗೊತ್ತಿಲ್ಲ, ಗೆದ್ದವ್ರೂ ಗೊತ್ತಿಲ್ಲ. ಇದ್ರ ಬಗ್ಗೆ ನೀವು ಕೇಳಬೇಕಾಗಿರೋದು ಒಂದು ಸತೀಶ್ ಜಾರಕಿಹೊಳಿಯವರು, ನಮ್ಮ ಜಿಲ್ಲಾ ಉಸ್ತುವಾರಿಗಳು, ಯಾಕಂದರೆ ಅವರು ಅನೌನ್ಸ್ ಮಾಡಿದರು. ಒಂದು ಚನ್ನರಾಜ್ ಹಟ್ಟಿಹೊಳಿ. ಇಷ್ಟು ನಾನು ಉತ್ತರ ನಿಮಗೆ ಕೊಡ್ತೀನಿ.
ಅಂದ್ರೆ ಈಗ ಈಗ ಕೋಆಪರೇಟಿವ್ ಮೇಡಮ್, Belagavi ಜಿಲ್ಲಾ ರಾ-
Belagavi ಗ್ರಾಮೀಣ ಕ್ಷೇತ್ರದಲ್ಲಿ ಮೇಡಮ್
ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಇನ್ ಟೋಟಲ್
ಅಲ್ಲ ಅಲ್ಲ ಅಲ್ಲ
ಮೇಡಮ್ ಈಗ
ಇನ್ ಟೋಟಲ್ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. Belagavi ಜಿಲ್ಲೆಯ ರೈತರ ಒಳಿತಿಗೋಸ್ಕರ ನನಗೆ ಇನ್ನೊಂದು ದೊಡ್ಡ ಮಟ್ಟದ ಇದು ಬೇಕಾಗಿಲ್ಲ. ಒಳಿತಿಗೋಸ್ಕರ ಕೆಲವೊಂದು ಸಂದರ್ಭದಲ್ಲಿ ಇಂಥ ಡಿಸಿಷನ್ಗಳನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ. ನಾನು ಇಷ್ಟೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಮೇಡಮ್, ನೀವು Belagavi ಜಿಲ್ಲೆಯಿಂದ ಲೈಟ್ ಬಿಲ್ ಕಟ್ಟಿಲ್ಲ, ಬಿಜೆಪಿ ಅವರು ಅಂತ ಇದಾರೆ ಇದು ಗ್ಯಾರಂಟಿ effect ಅಂತ.
ಮತ್ತೊಂದು ಪಿ ಎಲ್ ಡಿ ಬ್ಯಾಂಕ್ P L D bank P L D bank ಮತ್ತೊಂದು ಪಿ ಎಲ್ ಡಿ ಬ್ಯಾಂಕ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಆ- ಆ ಕಾರಣಕ್ಕಾಗಿ
ಡಿಸಿಸಿ ಬ್ಯಾಂಕ್
ಆ ಪಿ ಎಲ್ ಡಿ ಬ್ಯಾಂಕ್ ಪ್ರಕರಣ ಬೇರೆ, ಇದು ಡಿ ಸಿ ಸಿ ಬ್ಯಾಂಕ್
ಆ- ಆ ಥರ ಹೇಳ್ತಾರೆ.
ಈಗ Belagavi
ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಸುಮ್ಮನೆ ಪ್ರಯತ್ನ ಮಾಡದೆ ಕೂತ್ಕೊಳ್ಬಾರ್ದು. ಇದು ರಾಜಕಾರಣ. ಇದು ರಾಜಕಾರಣದಲ್ಲಿ ಒಮ್ಮೆ ಸಕ್ಸಸ್ ಆಗ್ತೀವಿ, ಒಮ್ಮೆ ಫೇಲ್ ಆಗ್ತೀವಿ. ಪ್ರಯತ್ನ ಮಾಡದೆ ಕೂತ್ಕೊಂಡ್ವಿ, ಐಡಿಯಲ್ ಆಗಿದ್ವಿ, ಅದು ಅದು ಬರುತ್ತೆ. ಬಟ್ ನಾವು ಪ್ರಯತ್ನ ಮಾಡಿದ್ವಿ. ರಾಜಕಾರಣದಲ್ಲಿ ಎನಿ ಇನ್ವೆಸ್ಟ್ಮೆಂಟ್, ಅದು ಶ್ರಮ ಆಗಿರಬಹುದು, ಅದು ದಿನ ಆಗಿರಬಹುದು, ಅಥವಾ ಅದು ಇನ್ಯಾವುದೇ ರೂಪದಲ್ಲಿರ್ಬೋದು. Any investment is a good investment. ಅದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟು. ಇವತ್ತು ನಾವು ನಮ್ಮ ಶ್ರಮವನ್ನು ಇನ್ವೆಸ್ಟ್ ಮಾಡಿ, ಬೇರೆ ರೂಪದಲ್ಲಿ ಇನ್ವೆಸ್ಟ್ ಮಾಡಿ, ನಾಳೆ ಬೆಳಗ್ಗೆನೆ ನಮಗೆ ಫಲ ಬೇಕು ಅಂತ ಬಯಸಿದ್ರೆ ಮೂರ್ಖತನದ ಪರಮಾವಧಿ ಪಾಲಿಟಿಕ್ಸ್. ಸೊ ಶ್ರಮ ಆಗಿರ್ಬೋದು, ಹೆಸರಾಗಿರ್ಬೋದು, ನಮ್ಮ ಪ್ರಯತ್ನ ಆಗಿರ್ಬೋದು, ನನಗೆ ತೃಪ್ತಿ ಇದೆ. ನಾನು ಒಳ್ಳೆ ಕೆಲಸ, ನನ್ನ ತಮ್ಮ ಒಳ್ಳೆ ಕೆಲಸ ಮಾಡಿದಾನೆ, ಇವತ್ತಿಲ್ಲ ನಾಳೆ ಫಲಾಫಲ ಖಂಡಿತವಾಗ್ಲೂ ಬರುತ್ತೆ.
ಇಲ್ಲ, ರಾಜ್ ರಾಜಕಾರಣದಲ್ಲೂ ರಾಜಕಾರಣದಲ್ಲೂ ಆಫರ್ಗಳು ನಡೀತಾವೆ. ನಿಮ್ಮಲ್ಲಿ ಏನಾದ್ರು ಎಕ್ಸ್ಚೇಂಜ್ ಆಫರ್ ಆಗಿದೆಯಾ ಅಂತ? ಖಾನಾಪುರ ಬೇಡ, Belagavi ತಗೊಳ್ಳಿ.
ಲಕ್ಷ್ಮಿ ಲಕ್ಷ್ಮಿ ಹೆಬ್ಬಾಳ್ Lakshmi Hebbalkar ಯಾವತ್ತೂ ಕೂಡ ಆಫರ್ ಕೊಟ್ಟೇನೂ ಇಲ್ಲ, ಆಫರ್ ತಗೊಂಡೇನೂ ಇಲ್ಲ.
Belagavi ಗ್ರಾಮೀಣ
ಅಲ್ಲ, ಉತ್ತರ ಕರ್ನಾಟಕದಲ್ಲಿ ತಮ್ಮನ್ನ ಕಿತ್ತೂರು ಚೆನ್ನಮ್ಮ ಹೋಲಿಸ್ತಾ ಇದ್ರು.
ಹ್ಮ್.
ಬಟ್ ಎಲ್ಲೋ ಒಂದ್ ಕಡೆ ಹಿಲ್ಡಾದ್ರಿ ಅಂತ ಅನ್ಸ್ತಲ್ಲ ನಿಮ್ಗೆ?
ಯಾಕೆ ಈಗ ಕಿತ್ತೂರು ಚೆನ್ನಮ್ಮನ್ಕಿನ
ಅಲ್ಲ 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 ನಾವಾದ್ರೆ ಈ ಕೆ ಡಿ ಸಿ ಸಿ ಬ್ಯಾಂಕ್ ಇದರಲ್ಲಿ ಎರಡನ್ನೂ ತ್ಯಾಗ ಮಾಡಿಬಿಟ್ರಿ.
ನಿಮ್ ನಿಮ್ಮ ನೋಡುವಂತ ನಿಮ್ಮ ನೋಡುವಂತ ಅಲ್ಲಲ್ಲ ನಿಮ್ಮ ನೋಡುವಂತ ಭಾವನೆ ಆ ರೀತಿ ಇದೆ.
ಅಷ್ಟ ಅಷ್ಟ ಸ್ಯಾಕ್ರಿಫೈಸ್ ಮಾಡ ಯಾಕಂತ ಹೇಳುತ್ತೆ.
ಬಟ್ ನಾನ್ ನೋಡುವಂತ ಭಾವನೆನೇ ಬೇರೆ. ನಾನು ಅದಕ್ಕೆ ಹೇಳಿದೆ, any investment is a good investment. It's a politics. We can not expect the result at a time. Next ಡೇನೆ ನಮ್ಗೆ ರಿಸಲ್ಟ್ ಬೇಕು ಅಂತ ಬಯಸಿದ್ರು ಅದು ಹಂಗಾಗೋದಿಲ್ಲ. ಇದು ಏನೇ ಇದ್ರು ಇದು ಬಹಳಷ್ಟು ಲಾಂಗ್ ಟರ್ಮ್ ನಲ್ಲಿ ನಾವು ನೋಡ್ಬೇಕಾಗುತ್ತೆ, ಶಾರ್ಟ್ ಟರ್ಮ್ ನಲ್ಲಿ ನಾವು
ಈಗ ಮೇಡಮ್ ಈಗ ಮೇಡಮ್ ಈಗ ಚಂದ್ರ ಏ ಈಗ ಚಂದ್ ಚಂದ್ರಾಜ್ ಈಗ ಚಂದ್ರ
ಈಗ ಚನ್ನರಾಜಿಗೆ ಒಳ್ಳೆ ದಿನಾನೇ ಇದೆ.
ನಿಮ್ಮ ಕ್ಷೇತ್ರ ಅಲ್ಲ ಮೇಡಮ್ ಅದು.
ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ, ನಿಮ್ಗೆ ಅರ್ಥ ಮಾಡ್ಕೊಳ್ಬೇಕು ನೀವು. ರಾಹುಲ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ನಾನು welcome ಮಾಡ್ತೀನಿ.
ಅವ್ರನ್ನು ಗೆಲ್ಸ್ಕೊ ಬರೋ ಪ್ರಯತ್ನ ಮಾಡ್ತೀರಾ?
Welcome ಮಾಡ್ತೀನಿ ಅಂತಂದ್ರೆ ಇದ್ರಲ್ಲಿ ಎಲ್ಲ ಅರ್ಥ ಇದೆ. ಇದು ನೀವು ಸ್ಪೆಸಿಫಿಕ್ ಆಗಿ ಪ್ರಯತ್ನ ಮಾಡ್ತೀರಾ.
ಅಲ್ಲ, ನಿಮ್ಮ ಕ್ಷೇತ್ರ, ತಮ್ಮ ಪುತ್ರ.
That that's it that's it. ಒಮ್ಮೆ ನಾನು ಎಸ್ ಅಂದ್ರೆ ಮುಗಿದು ಹೋಯ್ತು. ಅದರಲ್ಲಿ ಅವ್ರ ವಿರುದ್ಧವಾಗಿ ಯಾರು ನಿಲ್ತಾರೆ?
Belagavi ಜಿಲ್ಲಾ ರಾಜಕಾರಣ ಹಿಡಿತಕ್ಕೆ ತಗೋಬೇಕು ಅಂತ ಒಂದು ಇಲ್ಲಿ ಒಂದು ತಂತ್ರಗಾರಿಕೆ ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ. ಅಲ್ಲಿ ಒಂದ್ ಕಡೆ ಹೆಬ್ಬಾಳ್ಕರ್ ಕುಟುಂಬ ಇದನ್ನ ಅಂದ್ರೆ ಕಾಪಾಡಿ ಆಯ್ತಾ ಅಥವಾ ಹೊರಗಿಟ್ರ ಅಂತ.
ಅದ್ರ ಬಗ್ಗೆ ಇನ್ನೊಮ್ಮೆ ಚರ್ಚೆ ಮಾಡೋಣ, ಡೈವರ್ಟ್ ಆಗೋದು ಬೇಡ. ಇವತ್ತು ಬೆಳಗ್ಗೆಯಿಂದ ಇಲಾಖೆದು ಇಷ್ಟೊಂದು ಒಳ್ಳೆ ಪ್ರಗತಿ ಪರಿಶೀಲನೆ ಸಭೆ ಮಾಡಿ.
ಮೇಡಮ್, ಲೈಟ್ ಅಲ್ಲಿ ಒಂದು ಹೇಳ್ಬಿಡಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.